ನವರಾತ್ರಿ ಎರಡು ಸಾವಿರ ಇಪ್ಪತ್ತೈದು ಒಂಬತ್ತು ದಿನ ಒಂಬತ್ತು ಬಣ್ಣಗಳ ರಹಸ್ಯ! ಯಾವ ದಿನ ಯಾವ ಕಲರ್ ಬಟ್ಟೆ ಧರಿಸಿದರೆ ಅದೃಷ್ಟ ಬರುತ್ತೆ? ದುರ್ಗಾದೇವಿಯ ಆಶೀರ್ವಾದ ಬೇಕಾ? ಈ ಒಂಬತ್ತು ದಿನ ಒಂಬತ್ತು ಕಲರ್ ಬಟ್ಟೆ ಧರಿಸಿ ದುರ್ಗೆಯ ಒಂಬತ್ತು ರೂಪಗಳ ಆಶೀರ್ವಾದ ಪಡೆಯಿರಿ. ಹೌದು, ಧಾರ್ಮಿಕ ನಂಬಿಕೆಗಳ ಪ್ರಕಾರ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ದುರ್ಗಾದೇವಿಯ ರೂಪಕ್ಕೆ ಅನುಗುಣವಾಗಿ ಒಂಬತ್ತು ಬಣ್ಣದ ಬಟ್ಟೆಗಳನ್ನು ಧರಿಸಿ ಪೂಜೆ ಮಾಡಬೇಕು. ಇದರಿಂದ ಒಂಬತ್ತು ದೇವರುಗಳ ಮತ್ತು ಒಂಬತ್ತು ದೇವತೆಗಳ ಆಶೀರ್ವಾದ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಈ ಬಾರಿ ನವರಾತ್ರಿಯ ಒಂಬತ್ತು ದಿನಗಳ ಬಣ್ಣಗಳು ಯಾವುವು ಎಂಬುದನ್ನು ಈ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನವರಾತ್ರಿ ಉತ್ಸವದಲ್ಲಿ ಬಣ್ಣಗಳಿಗೆ ವಿಶೇಷ ಮಹತ್ವವಿದೆ. ವೈದಿಕ ಪಂಚಾಂಗದ ಪ್ರಕಾರ ಶಾರದೀಯ ನವರಾತ್ರಿ ಎರಡು ಸಾವಿರ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಪ್ರಾರಂಭವಾಗಲಿದೆ. ಇದು ಅಶ್ವಿನಿ ಮಾಸದ ಶುಕ್ಲ ಪಕ್ಷದ ಪ್ರತಿಪದ ತಿಥಿಯಂದು ನವಮಿ ತಿಥಿಯವರೆಗೆ ಇರುತ್ತದೆ. ಈ ಹಬ್ಬದ ಪ್ರತಿ ದಿನಕ್ಕೂ ವಿಭಿನ್ನ ಬಣ್ಣಗಳನ್ನು ನಿಗದಿಪಡಿಸಲಾಗಿದೆ. ಹಾಗಾದ್ರೆ ದುರ್ಗಾದೇವಿಯ ಆಶೀರ್ವಾದ ಪಡೆಯುವ ಮುನ್ನ ಈ ಬಣ್ಣಗಳ ಮಹತ್ವವನ್ನು ತಪ್ಪದೆ ತಿಳಿದುಕೊಳ್ಳಿರಿ. ನವರಾತ್ರಿ ಎರಡು ಸಾವಿರ ಇಪ್ಪತ್ತೈದು ದೇವತೆಗಳು ಮತ್ತು ಬಣ್ಣಗಳ ಪಟ್ಟಿ. ಮೊದಲನೆಯ ದಿನ ಶೈಲಪುತ್ರಿ ದೇವಿ ರೂಪ, ಬಿಳಿಯ ಬಣ್ಣ. ಎರಡನೆಯ ದಿನ ಬ್ರಹ್ಮಚಾರಿಣಿ ರೂಪ, ಕೆಂಪು ಬಣ್ಣ. ಮೂರನೆಯ ದಿನ ಚಂದ್ರಘಂಟಾದೇವಿ ರೂಪ, ಕಡು ನೀಲಿ ಅಥವಾ ರಾಯಲ್ ಬ್ಲೂ. ನಾಲ್ಕನೆಯ ದಿನ ಕೂಷ್ಮಾಂಡಾದೇವಿ ರೂಪ, ಹಳದಿ ಬಣ್ಣ. ಐದನೆಯ ದಿನ ಸ್ಕಂದಮಾತಾ ರೂಪ, ಹಸಿರು ಬಣ್ಣ. ಆರನೆಯ ದಿನ ಕಾತ್ಯಾಯಿನಿ ದೇವಿ ರೂಪ, ಬೂದು ಬಣ್ಣ. ಏಳನೆಯ ದಿನ ಕಾಳರಾತ್ರಿ ದೇವಿ ರೂಪ, ಕಿತ್ತಳೆ ಬಣ್ಣ. ಎಂಟನೆಯ ದಿನ ಮಹಾಗೌರಿ ರೂಪ, ನವಿಲು ಹಸಿರು ಬಣ್ಣ. ಒಂಬತ್ತನೇ ದಿನ ಸಿದ್ಧಿದಾತ್ರಿ ರೂಪ, ಗುಲಾಬಿ ಬಣ್ಣ. ನವರಾತ್ರಿಯ ಒಂಬತ್ತು ಬಣ್ಣಗಳ ಮಹತ್ವ. ಬಿಳಿಯ ಬಣ್ಣ. ಬಿಳಿಯ ಬಣ್ಣವು ಶಾಂತಿ ಮತ್ತು ಶುದ್ಧತೆಯ ಸಂಕೇತ. ಈ ಬಣ್ಣದ ಬಟ್ಟೆಗಳನ್ನು ಧರಿಸಿ ಪೂಜೆ ಮಾಡುವುದರಿಂದ ಧಾರ್ಮಿಕ ಕಾರ್ಯಗಳಲ್ಲಿ ಏಕಾಗ್ರತೆ ಹೆಚ್ಚುತ್ತದೆ. ಕೆಂಪು ಬಣ್ಣ. ಕೆಂಪು ಬಣ್ಣವು ಕ್ರಿಯಾಶೀಲತೆ ಮತ್ತು ಉತ್ಸಾಹವನ್ನು ಪ್ರತಿನಿಧಿಸುತ್ತದೆ. ಇದು ದೇವಿಗೆ ಅತ್ಯಂತ ಪ್ರಿಯವಾದ ಬಣ್ಣ. ಇದು ವ್ಯಕ್ತಿಯಲ್ಲಿ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ನೀಲಿ ಬಣ್ಣ. ನೀಲಿ ಬಣ್ಣವು ಆಕಾಶದ ಸಂಕೇತ. ಈ ಬಣ್ಣದ ಬಟ್ಟೆಗಳನ್ನು ಧರಿಸಿ ದೇವಿಯನ್ನು ಪೂಜಿಸುವವರಿಗೆ ಸಂತೋಷ ಮತ್ತು ಸಮೃದ್ಧಿಯ ಆಶೀರ್ವಾದ ದೊರೆಯುತ್ತದೆ. ಹಳದಿ ಬಣ್ಣ. ಹಳದಿ ಬಣ್ಣವು ವಾತ್ಸಲ್ಯದ ಸಂಕೇತ. ನವರಾತ್ರಿಯಲ್ಲಿ ಈ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಅತ್ಯಂತ ಶುಭ. ಇದು ದೇವಿಯ ಆಶೀರ್ವಾದವನ್ನು ನೀಡುತ್ತದೆ. ಹಸಿರು ಬಣ್ಣ.
ಹಸಿರು ಬಣ್ಣವು ಪ್ರಗತಿ ಮತ್ತು ಫಲವತ್ತತೆಯ ಸಂಕೇತ. ಇದು ಎಲ್ಲಾ ಕ್ಷೇತ್ರಗಳಲ್ಲಿ ಯಶಸ್ಸಿಗೆ ಅವಶ್ಯಕ. ಈ ಬಣ್ಣವು ಜೀವನದಲ್ಲಿ ಹೊಸ ಸಂತೋಷವನ್ನು ತರುತ್ತದೆ. ಬೂದು ಬಣ್ಣ: ಬೂದು ಬಣ್ಣವು ಸಮತೋಲನವನ್ನು ಸೂಚಿಸುತ್ತದೆ. ನವರಾತ್ರಿಯಲ್ಲಿ ಈ ಬಣ್ಣದ ಬಟ್ಟೆಗಳನ್ನು ಧರಿಸಿ ಪೂಜೆ ಮಾಡುವುದರಿಂದ ಇಂದ್ರಿಯಗಳನ್ನು ನಿಯಂತ್ರಿಸುವ ಶಕ್ತಿ ದೊರೆಯುತ್ತದೆ ಎಂದು ನಂಬಲಾಗಿದೆ. ಕೇಸರಿ ಬಣ್ಣ: ಕೇಸರಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ದೇವಿಯನ್ನು ಪೂಜಿಸುವುದರಲ್ಲಿ ಸಕಾರಾತ್ಮಕ ಶಕ್ತಿಯು ಹರಿದು ಬರುತ್ತದೆ. ನವಿಲು ನೀಲಿ ಬಣ್ಣ: ನವಿಲು ನೀಲಿ ಬಣ್ಣವು ವೈಶಿಷ್ಟ್ಯತೆ ಮತ್ತು ವ್ಯಕ್ತಿತ್ವವನ್ನು ಪ್ರತಿನಿಧಿಸುತ್ತದೆ. ಗುಲಾಬಿ ಬಣ್ಣ: ಗುಲಾಬಿ ಬಣ್ಣವು ಪ್ರೀತಿ, ವಾತ್ಸಲ್ಯ ಮತ್ತು ಸಾಮರಸ್ಯದ ಸಂಕೇತ. ಒಟ್ಟಾರೆಯಾಗಿ, ಸಂತೋಷದ ವೈವಾಹಿಕ ಜೀವನಕ್ಕಾಗಿ ಮತ್ತು ಉತ್ತಮ ಸಂಗಾತಿಯನ್ನು ಪಡೆಯಲು ನವರಾತ್ರಿಯಲ್ಲಿ ಈ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಶುಭ ಎಂದು ಪರಿಗಣಿಸಲಾಗುತ್ತದೆ.